ಸಮಸ್ತ ಮುಖವಾಡ ಮೀಡಿಯಾ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಸೋನಿಯಾ ನಾಯ್ಡು. ನಮ್ಮ ಪ್ರತಿಯೊಂದು ವಿಡಿಯೋ ನೋಡಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತಿದ ಮೇಲೆ ಹಾಲ್ ಅಂತ ಬರುತ್ತದೆ, ಅದನ್ನು ಕ್ಲಿಕ್ ಮಾಡಿಕೊಳ್ಳಿ ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡಿಕೊಂಡು ತಪ್ಪದೇ ಲೈಕ್ ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬೆಂಗಳೂರಿನ ಕ್ಯಾರ್ ಮಾರ್ಕೆಟ್ನಲ್ಲಿ ಹೂವಿನ ಸಂತೆಯಲ್ಲಿ ಮಾರಾಟದ ಅಬ್ಬರ ಜೋರಾಗಿತ್ತು. ಒಂದು ಕಡೆ ಬೆಲೆ ಏರಿಕೆ ಇದ್ದರೂ ಸಹ ಜನರಲ್ಲಿ ಖರೀದಿಯ ಉತ್ಸಾಹ ಕಡಿಮೆಯೇನೂ ಇರಲಿಲ್ಲ. ಸ್ನೇಹಿತರೆ, ಇಂಥ ಆಡಂಬರದ ಹಬ್ಬ ಯಾಕೆ ಬೇಕು ಅಂತ ಒಮ್ಮೆ ಯೋಚಿಸುತ್ತೇನೆ. ಇದು ಭಕ್ತಿನ ಅಥವಾ ತೋರಿಕೆಯ ಹಬ್ಬನ ಅಂತ ಸಂಶಯ ಕೂಡ ಒಮ್ಮೊಮ್ಮೆ ಬರುತ್ತದೆ. ಫ್ರೆಂಡ್ಸ್, ಹೂವಿನ ಬೆಲೆ ಕೇಳಿದರೆ ಸಾಕಿಯು ತಲೆ ತಿರುಗಿ ಬೀಳಬೇಕಷ್ಟೇ. ಮಲ್ಲಿಗೆ ಹೂವಿನ ಹಾರ ಮನೆ ಹೈಟೀರ ಮೂರು ಸಾವಿರ ಇದ್ದರೆ ಅಲ್ಲಿ ಒಂದೂವರೆ ಸಾವಿರ ಇರುತ್ತದೆ. ಅದೇ ಹೂವಿನ ಹಾರ ಸಾಮಾನ್ಯ ದಿನಗಳಲ್ಲಿ ಮುನ್ನೂರರಿಂದ ಐನೂರ ರೂಪಾಯಿ ಇರುತ್ತದೆ. ಇದು ಒಂದು ಉದಾಹರಣೆ ಮಾತ್ರ ಅಷ್ಟೇ. ಇದೇ ರೀತಿ ಎಲ್ಲ ಹೂವಿನ ದರಗಳು ಗಗನದಲ್ಲಿ ಇರುತ್ತದೆ. ಏಕೆಂದರೆ ನಮ್ಮ ಲಕ್ಷ್ಮಮ್ಮಿರುವುದು ಸಹ ಗಗನದ ಮೇಲತಾನೆ, ಅಂದರೆ ಸ್ವರ್ಗದಲ್ಲಿ. ಪ್ರಿಯ ವೀಕ್ಷಕರೇ, ನಮ್ಮನ್ನು ಬೈದುಕೊಳ್ಳದೆ ಸಿಂಪಲಾಗಿ ಪೂಜೆ ಮಾಡಿದರು ಸಹ ಆ ದೇವರು ತುಂಬಾ ಸಂತೋಷವಾಗಿ ನಿಮ್ಮನ್ನು ಆಶೀರ್ವದಿಸುತ್ತಾರೆ, ಅದಕ್ಕೆ ನಾವು ಗ್ಯಾರಂಟಿ. ಈ ಮಾತು ನಮಗೆ, ನಿಮಗೆ ಮತ್ತು ಎಲ್ಲರಿಗೂ ಹೇಳುವುದು ಒಂದೇ. ದೇವರಿಗೆ ಮುಖವಾಡ ಇರಲಿ, ಆದರೆ ಭಕ್ತಿಯ ಮುಖವಾಡ ಬೇಡ.